ಹಾಯ್ ಹಲೋ ಫ್ರೆಂಡ್ಸ್, ನಾನು ಒಂದು ಸ್ಪಿನ್ನರ್ ಮಾಪ್ನ ತರಿಸಿದ್ದೀನಿ. ನಿಮ್ಗೆ ಹೆಲ್ಪ್ಫುಲ್ ಆಗ್ಬೋದು ಅಂತ ಈ ವಿಡಿಯೋ ಮಾಡಿದ್ದೀನಿ ನೋಡಿ. ಅದಕ್ಕೆ ಸ್ಟಿಕ್ ಕೊಟ್ಟಿದ್ದಾರೆ ನೆಲ ಒರೆಸೋದು, ಮತ್ತು ಎರಡು ರಿಫಿಲ್ಲರ್ ಕೂಡ ಕೊಟ್ಟಿದ್ದಾರೆ. ಇದು ಮೈಕ್ರೋಫೈಬರ್ ಮೆಟೀರಿಯಲಿಂದ ಮಾಡಿದ್ದಾರೆ. ತುಂಬಾ ಅಂದರೆ ತುಂಬಾ ಚೆನ್ನಾಗಿದೆ. ಇದಕ್ಕೆ ಒಂದು ಬಕೆಟ್ ಸಮೇತ ಇದೆ. ಇದು ಸ್ಪಿನ್ನರ್ ಬಕೆಟು. ನೀವು ಮಾಪ್ನ ಅದರಲ್ಲಿ ಸ್ಪಿನ್ ಮಾಡಿಕೊಂಡು ನಿಮಗೆ ಎಷ್ಟು ತೇವ ಬೇಕೋ ಅಷ್ಟನ್ನು ನೀವು ನೆಲ ಒರೆಸ್ಕೋಬೋದು ತೊಗೊಂಡು. ಇದು ನೋಡಿ ಎಷ್ಟು ಕ್ವಾಲಿಟಿ ಇದೆ ಮೆಟೀರಿಯಲು. ಇದು ಒಂದು ರಿಫಿಲ್ಲರು. ನೀವು ಫ್ಲೋರ್ ಕ್ಲೀನರ್ ಯಾವುದು ಯೂಸ್ ಮಾಡ್ತೀರೋ ಅದಕ್ಕೆ ಫಿಲ್ ಮಾಡಿಕೊಂಡು ನೆಲ ಒರೆಸ್ಕೋಬಹುದು. ಬಕೆಟ್ ನೋಡಿ ಎಷ್ಟು ಕ್ವಾಲಿಟಿ ಇದೆ ಅಂತ. ಸ್ಪಿನ್ನರ್ ಸಮೇತ ಅದು ಸ್ಟೀಲ್ ಆಗಿದೆ. ತುಂಬಾ ಅಂದರೆ ತುಂಬಾ ಚೆನ್ನಾಗಿದೆ. ನೀವು ನೋಡಬಹುದು. ಕ್ವಾಲಿಟಿನೂ ಅಷ್ಟೇನೆ ಸೂಪರ್ ಆಗಿದೆ. ಬಕೆಟೂ ಅಷ್ಟೇ. ಇದಕ್ಕೆ ನೋಡಿ ಎರಡು ವೀಲ್ ಸಮೇತ ಇದೆ. ನೀವು ಎತ್ಕೊಂಡೋಗಿ ಬಕೆಟಲ್ಲಿ ಇಟ್ಕೊಂಡು ನೆಲ ಒರೆಸ್ಬೇಕು ಅನ್ನೋ ಅಂತಹದ್ದೇ ಇಲ್ಲ. ಅದು ಎಳ್ಕೊಂಡು ಹೋಗ್ಬಿಟ್ಟು ನೀವು ಒರೆಸ್ಕೋಬೋದು ನೆಲನ. ಇದನ್ನು ಈ ಥರ ಇನ್ಸರ್ಟ್ ಮಾಡಬೇಕು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಸ್ಪಿನ್ನರ್ ಅಂತೂ ಸೂಪರಾಗಿದೆ ನೋಡಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನೀವು ಏಜ್ ಆದವರು, ಮಕ್ಕಳು, ಮಂಡಿ ನೋವು ಅನ್ನೋರು ಯಾರು ಬೇಕಾದ್ರೂ ಅಂಥವ್ರಿಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಮೆಟೀರಿಯಲ್ಲು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಯಾಕಂದರೆ ಎತ್ಕೊಂಡು ಹೋಗೋಂಗಿಲ್ಲ, ಏನೂ ಇಲ್ಲ. ನೋಡಿ, ಇದಕ್ಕೆ ಒಂದು ತೊಳೆದು ನೆಲ ಒರೆಸಿರೋ ನೀರನ್ನ ಕ್ಲೀನಾಗಿ ಹೊರಗಡೆ ಹಾಕಲಿಕ್ಕೆ ಒಂದು ಔಟ್ಲೆಟ್ ಪೈಪ್ ಸಮೇತನೂ ಕೊಟ್ಟಿದ್ದಾರೆ. ನೀವು ಬಕೆಟು ಎತ್ಕೊಂಡೋಗಿ ಚೆಲ್ಲಬೇಕು ಅನ್ನೋದೂ ಇಲ್ಲ. ನೋಡಿ, ತುಂಬಾ ಅಂದರೆ ತುಂಬ ಕ್ವಾಲಿಟಿ ಇದೆ. ಬಕೆಟ್ ನೋಡಿ ಸಖತ್ತು ಕ್ವಾಲಿಟಿ ಇದೆ. ಈ ಥರ ಇದನ್ನು ಕೋಲನ್ನ ಹಾಕಿ ಈ ಥರ ಸ್ಪಿನ್ ಮಾಡ್ಕೋಬಹುದು. ನಿಮಗೆ ಫುಲ್ ಡ್ರೈ ಬೇಕಾ ಅಥವಾ ವೆಟ್ಟು ಬೇಕೋ ನಿಮಗೆ ಅದು ಅಡ್ಜಸ್ಟ್ ಮಾಡಿಕೊಂಡು ನೀವು ಸ್ಪಿನ್ ಮಾಡ್ಕೋಬೋದು. Super material.